ಕರ್ಸಿ ಮಾತನಾಡಿದ್ರಲ್ಲಿ, ನೀನು ಎಚ್ ಡಿ ಕುಮಾರಸ್ವಾಮಿ ಮೇಲೆ ಹೇಳು, ಪೆನ್ ಡ್ರೈವ್ನ ಕುಮಾರಸ್ವಾಮಿ ಹಂಚೋರೆ ಅಂತ ಹೇಳಿದ್ರೆ ನೀವು ಏನು ಸಮಸ್ಯೆ ಆಗಲ್ಲ, ನಾನು ಸೆಕ್ಯೂರ್ ಮಾಡ್ತೀನಿ ಅಂತ ಹೇಳಿದ್ರು. ದೊಡ್ಡ ಮಟ್ಟದ ಹಣದ ಆಫರ್ ಕೊಟ್ಟರು ಅಲ್ಲಿ. ಇದನ್ನೆಲ್ಲ ಹೆಚ್ಚು ಕಡಿಮೆ ಕಾರ್ತಿಕ್ನಿಂದ ಸಂಪೂರ್ಣ ಮಾಹಿತಿಯನ್ನು ಪಡ್ಕೊಂಡಿರೋದು. ಕಾರ್ತಿಕ್ ಪೆನ್ ಡ್ರೈವ್ ತರಿಸ್ಕೊಂಡು ಪೆನ್ ರೆಡಿ ಮಾಡಿದೆ ಡಿ ಕೆ ಶಿವಕುಮಾರ್. ಇದಕ್ಕೆ ನಾಲ್ಕು ಜನ ಮಂತ್ರಿಗಳ ಕಮಿಟಿ ಅಂತ ಹೇಳಿದ್ನಲ್ಲ, ಆ ನಾಲ್ಕು ಜನ ಮಂತ್ರಿಗಳು ಯಾರು ಅಂತಂದ್ರೆ ಚಲುವರಾಯ ಚಲುವರಾಯ ಸ್ವಾಮಿ, ಆಮೇಲೆ ಕೃಷ್ಣ ಬೈರೇಗೌಡ, ಅದಾದ್ಮೇಲೆ ಇವರು ಪ್ರಿಯಾಂಕ್ ಖರ್ಗೆ ಮತ್ತೆ ಇನ್ನೊಬ್ಬರು ಸಚಿವರು. ಒಟ್ಟು ನಾಲ್ಕು ಜನ ಮಂತ್ರಿಗಳನ್ನ ಒಂದು ತಂಡ ರಚನೆ ಮಾಡಿ ಇದನ್ನೆಲ್ಲ ಮ್ಯಾನೇಜ್ ಮಾಡಿ ಹ್ಯಾಂಡಲ್ ಮಾಡಕ್ ಬಿಟ್ಟಿದ್ದಾರೆ ಅಲ್ಲಿ. ಈಗ ನಿರಂತರವಾಗಿ ಈಗ ನನ್ನ ಮೇಲೆ ಏನ್ ಮಾಡಿದ್ರು, ನಾನು ಯಾವಾಗ ಒಪ್ಪಲಿಲ್ಲ, ನನಗೆ ಒಪ್ಪದೇ ಇದ್ದಾಗ ಏನ್ ಮಾಡಿದ್ರು, ಈಗಾಗಲೇ ಇಷ್ಟೆಲ್ಲ ದೊಡ್ಡ ಹಗರಣ ಆಗಿರೋದ್ರಿಂದ ಅಲ್ಲಿ ಮೋದಿ ಅವರಿಗೆ, ಬಿಜೆಪಿಗೆ ಮತ್ತೆ ಕುಮಾರಸ್ವಾಮಿ ಕೆಟ್ಟ ಹೆಸರು ತರಬೇಕಂತ ಮಾಡಿರಲ್ಲಿ. ನನಗೆ ಸುಮಾರು ನೂರು ಕೋಟಿ ರೂಪಾಯಿ ಆಫರ್ ಕೊಟ್ಟರು. ಐದು ಕೋಟಿ ರೂಪಾಯಿ ಅಡ್ವಾನ್ಸ್ ಅನ್ನ ದುಡ್ಡನ್ನ ಬೌಲಿಂಗ್ ಕ್ಲಬ್ಗೆ ರೂಮ್ ನಂಬರ್ ನೂರ ಹತ್ತು ಕಳಿಸಿದ್ರು. ಆ ಆ ಮೀಟಿಂಗ್ಗೆ ನನಗೆ ಯಾರು ಹೇಳಿ, ನಮ್ಮ ಎಂ ಎ ಗೋಪಾಲಸ್ವಾಮಿ ಇದಾನಲ್ಲ, ಚಂದ್ರಪಟ್ಟಣ ಗೋಪಾಲಸ್ವಾಮಿನ ಸಂಧಾನ ಕಳಿಸಿದ್ರು ಅಲ್ಲಿ. ಐದು ಕೋಟಿ ರೂಪಾಯಿ ಕ್ಯಾಶ್ ಕೊಟ್ಟು ಕಳಿಸಿದ್ರು ಅಲ್ಲಿ.
ಎಷ್ಟು ಕೋಟಿ ಆಫರ್ ಮಾಡಿದ್ ನಿಮ್ಗೆ?
ನೂರು ಕೋಟಿ ರೂಪಾಯಿ, ಹಂಡ್ರೆಡ್ ಕ್ರೋರ್ಸ್.
ಹಂಡ್ರೆಡ್.
ಯಾರು ಸರ್ ಆಫರ್ ಮಾಡಿದ್ದು?
D K Shivakumar.
Okay, ಯಾರ ಮುಖಾಂತರ?
ಏನಕ್ಕೆ ಆ ಆ ಹಣ ಏನಕ್ಕೆ ಆಗಿ
ಏನಕ್ಕೆ ಅಂದ್ರೆ ಅವ್ರು ಹೇಳಿದ್ದು ಒಟ್ಟಲ್ಲಿ ಅದು ದೇಶದಲ್ಲಿ ಮೋದಿ ಅವರಿಗೆ ಕಳಂಕ ತರಬೇಕಲ್ಲಿ, ಮೋದಿ ಅವರು ಈ ಅಶ್ಲೀಲ ರಾಸಲೀಲೆ ವಿಡಿಯೋದಲ್ಲಿ ಪ್ರಮುಖ ನಾಯಕರು ಅಂತೇಳಿ ಮೋದಿನ ಬಿಂಬಿಸಬೇಕು, ಅಲ್ಲಿ ಬಿಜೆಪಿ ಕೆಟ್ಟ ಹೆಸರು ತರಬೇಕಂತ ಮಾಡಿದ್ದಲ್ಲಿ. ಡಿ ಕೆ ಶಿವಕುಮಾರ್ ಅವರು ಮೇನ್ ಉದ್ದೇಶ ಅಂತ ಅಂದ್ರೆ ಇವ್ರನ್ನ ಹೇಳಿ ಎಚ್ ಡಿ ಕುಮಾರಸ್ವಾಮಿನ ರಾಜ್ಯದಲ್ಲಿ ನಾಯಕತ್ವ ಹಾಳು ಮಾಡಬೇಕು ಅಂತ ಅಂತೇಳಿ ಇದು ಹೇಳಿದಲ್ಲಿ ಇದು ಸತ್ಯ. ಅದು ಈಗಾಗಲೇ ಯಾವಾಗ ನಾನು ಒಪ್ಪದೇ ಇದ್ದಾಗೆ ಮಾಡಿದ್ರು, ಫಸ್ಟ್ ಅಟ್ರಾಸಿಟಿ ಕೇಸ್ ಫಿಕ್ಸ್ ಮಾಡಿದ್ರು. ಅಟ್ರಾಕಿಸಿ ಅಟ್ರಾಸಿಟಿ ಕೇಸಲ್ಲಿ ಡಾಕ್ಯುಮೆಂಟ್ ಸಿಗ್ಲಿಲ್ಲ ಅಲ್ಲಿ, ಅದು ನೆಗೆಟಿವ್ ಆಯ್ತು ಅಲ್ಲಿ. ಅದಾದ್ಮೇಲೆ ಮತ್ತೊಬ್ಳ ಕೈಲಿ ತ್ರೀ ಫಿಫ್ಟಿ ಫೋರ್ ಲೈಂಗಿಕ ಕಿರುಕುಳ ಕೇಸನ್ನು ಹಾಕ್ಸಿದ್ರು ಅಲ್ಲಿ. ಅದು ಫೇಲ್ಯೂರ್ ಆಯ್ತು. ಫೇಲ್ಯೂರ್ ಆಗಿ ಮಾಡಿದ್ರು, ಈಗ ತ್ರೀ ಸೆವೆಂಟಿ ರೇಪ್ ಕೇಸ್ ಹಾಕ್ಸಿದ್ರು. ರೇಪ್ ಕೇಸಲ್ಲಿ ಯಾವ್ದು ದಾಖಲಾತಿ ಸಿಕ್ಕಿಲ್ಲ ಅವ್ರಿಗೆ ಅಲ್ಲಿ. ಸುಮಾರು ನಾಲ್ಕು ದಿವಸಗಳ ಕಾಲ ನಿರಂತರವಾಗಿ ನನ್ನ ಇಂಟರಾಗೇಟ್ ಮಾಡಿದಾರೆ ಅಲ್ಲಿ. ಇದರಲ್ಲಿ ಸೀರಿಯಸ್ ಆಗಿ ಎಸ್ ಪಿ, I G ಅವರು ಕೂಡ ತಗೊಂಡು ಇದು ಮಾಡ್ತಿದ್ದಾರೆ ಅಲ್ಲಿ.
ಸರಿ, ನಿಮ್ಮ ನಿಮ್ ಕಾರಲ್ಲಿ ಪೆನ್ ನಿಮ್ ಕಾರಲ್ಲಿ ಪೆನ್ ಡ್ರೈವ್ ಸಿಕ್ಕಿದೆ ಯಾವ್ದು ಸರ್?
ನಿಮ್ಮ ಹತ್ರ ಒಂದು ಪೆನ್ ಡ್ರೈವ್ ಸಿಕ್ಕಿದೆ ಅಂತ ಸರ್.
ಯಾವ ಆ ಪೆನ್ ಡ್ರೈವ್ ಕೋರ್ಟಲ್ಲಿ ಸೀಸ್ ಮಾಡ್ಕೊಂಡಿದಾರಲ್ಲ ಈಗ.
ಸಿಕ್ಕಿದೆಯಾ ಅದು?
ಹಾ, ಆ ಪೆನ್ ಆ ಪೆನ್ ಡ್ರೈವ್ ಇರೋದು ನೋಡಿದ್ರೆ
ಯಾವ ಅದು ಯಾವ ಪೆನ್ ಡ್ರೈವ್ ಸರ್ ಅದು?
ಕಾರ್ತಿಕ್.
ಕಾರ್ತಿಕ್ ಹೆಂಡತಿ ಕಿಡ್ನಾಪ್ ಮಾಡಿರೋ ಕೇಸ್ ಅದು.
ನಿಮ್ಮ ಹತ್ರ ಈಗ ಅಶ್ಲೀಲ ವಿಡಿಯೋಗಳ ಪೆನ್ ಡ್ರೈವ್ ಸಿಕ್ಕಿದೆ ಸರ್ ಅವ್ರಿಗೆ?
ಓಕೆ, ಅಲ್ಲ ನಿಮಗೆ
ಅದು ಅಶ್ಲೀಲ ವಿಡಿಯೋ ಅಲ್ಲ ಅದು. ಕಾರ್ತಿಕ್ ಮನೆಯ ಸಿಸಿ ಕ್ಯಾಮ್ರಾ ಫುಟೇಜ್ ಅದು.
ಹಾ ಹಾ.
ಓಕೆ
ಹಾ, ಆ ಆ ಪೆನ್ ಡ್ರೈವ್ ನ ನಾ ಕೊಡೋಕೆ ಆ ಪೆನ್ ಡ್ರೈವ್ ಇಲ್ಲ ಅಂತ ಅಂತೇಳಿ ಈಗ ಇದನ್ನ ಫಿಕ್ಸ್ ಮಾಡ್ತಾ ಕುಂತಾರೆ. ಇದಕ್ಕೆ ಮೇನ್
ಸರ್, ಯಾರ ಮುಖಾಂತರ ಡಿ ಕೆ ಶಿವಕುಮಾರ್ ಆಫರ್ ಮಾಡಿದ್ ನಿಮ್ಗೆ?
ಅದು ಬೇರೆ ಯಾವ್ದಾದ್ರು.
ಹಾ, ಎಲ್ಲ ಶಿವರಾಮೇಗೌಡ, ಶಿವರಾಮೇಗೌಡ.
ಯಾರ ಮುಖಾಂತರ ಡಿ ಕೆ ಶಿವಕುಮಾರ್ ಅವ್ರ ಆಫರ್?
ಹೌದು ಹೌದು ಹೌದು.
ಶಿವರಾಮೇಗೌಡ ಅವ್ರ ಮುಖಾಂತರ. ಎಷ್ಟಕ್ಕೆ ಆಫರ್ ಮಾಡಿದ್ರು ಸರ್?
ಡಿ ಕೆ ಶಿವಕುಮಾರ್
ನೂರು
ಇನ್ನೊಂದ್ಸರಿ ಹೇಳ್ಬೋದು?
ನೇರವಾಗಿ.
ಕೋಟಿ ನೇರವಾಗಿ D K Shivakumar, D K Shivakumar ಅಂತ ಮಾತಾಡಿದಾರಲ್ಲ.
ಹಾ.
ಹಾ, ಕೃಷ್ಣ ಬೇರೆ ಕೃಷ್ಣ ಬೈರೇಗೌಡರು,
ಈಗ ನಿಮ್ಮ ಹತ್ರ
ಈಗ ಆಡಿಯೋಗಳು ಎಲ್ಲ
ಚಲುವರಾಯ ಸ್ವಾಮಿ
ನಿಮ್ಮ ಹತ್ರ ಪೆನ್ ಡ್ರೈವ್ ಅಲ್ಲಿ
ಏನ್ ಮಾಡ್ತೀರ ಗೌಡ್ರೆ?
ಆಡಿಯೋ ಪೆನ್ ಡ್ರೈವ್ ಎಲ್ಲ
ಆಡಿಯೋ
ನಿಮ್ಮ
ಇಷ್ಟಲ್ಲ, ಅದೆಲ್ಲ ಇಲ್ಲಿ
ನೋಡಿ, ಅದು ಕಾರ್ತಿಕ್ ಹೆಂಡತಿ ಕಿಡ್ನಾಪ್ ಮಾಡಿರೋದು
ಹತ್ರ ಪೆನ್ ಡ್ರೈವ್ ಅಲ್ಲಿ ಯಾವ ವಿಡಿಯೋ ಇತ್ತು ಸರ್?
ಅಲ್ಲ, ನಿಮ್ಮ ಹತ್ರ ಈಗ ಅವ್ರು
ಅಲ್ಲ
ವಿಡಿಯೋದು, C C camera
ಮಾತಾಡಿದ್ದೇನೆ.
ಗೌಡ್ರೆ, D K Shivakumar ಆಡಿಯೋಗಳಿದ್ಯಾ?
footage ಎಲ್ಲ ಇದಾವೆ. ಸದ್ಯದಲ್ಲಿ ಬಿಡುಗಡೆ ಮಾಡ್ತೀನಿ.
ನಿನ್ನೆ ನಿಮ್ ಮನೆ ಮೇಲೆ ರೈಡ್ ಆಗಿ ಆರ್ಟಿಸ್ಟ್ ವಶ ಪಡಿಸ್ಕೊಂಡವ್ರೆ.
ಸರ್ಕಾರ ಪತನ ಆಗ್ತದೆ. ನಾನು ಹೊರಗಡೆ ಬಂದ ತಕ್ಷಣ ಸರ್ಕಾರ ಪತನ ಆಗೋಯ್ತದೆ.
ನಿಮ್ ಮನೇಲಿ ಎಲ್ಲ ರೈಡ್ ಮಾಡಾರ ಗೌಡ್ರೆ.
ಆಡಿಯೋಗಳಿದಾವ?
ಎಲ್ಲ ರೈಡ್ ಏನ್ ರೈಡ್ ಮಾಡ್ಲಿ ಅಂತ ಏನೂ ಇಲ್ಲ, ಏನೂ ಸಿಕ್ಕಲ್ಲ ಅವ್ರಿಗೆ.
ಎಲ್ಲಿಟ್ಟಿದ್ರ ಗೌಡ್ರೆ ಎಲ್ಲಾನು?
ಹಾ, ಯಾವ್ದು ಎಲ್ಲಿ ಎಲ್ಲಿಟ್ಟಿದ್ದಾರೆ?
ಎಲ್ಲಿಟ್ಟಿದ್ರ ಸಾಕ್ಷಿ?
ಯಾವ ಸಾಕ್ಷಿ ಎಲ್ಲ ಇದೆ.